ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ ಸಿದ್ದರಾಮೇಶ್ವರ ಸ್ವಾಮಿಗಳು. ಶ್ರೀ ಮುರುಗೇಂದ್ರ ಶಿವಯೋಗಿ ವಿರಕ್ತ ಮಠ, ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ ಸಿದ್ದರಾಮೇಶ್ವರ ಸ್ವಾಮಿಗಳು ಇವತ್ತಿಗೆ ನಮ್ಮಿನ್ ನಮ್ಮನ್ನು ಅಗಲಿ ಮೂರು ವರ್ಷಗಳಾಯಿತು. ಆ ತೃತೀಯ ಒಂದು ಪುಣ್ಯ ಸ್ಮರಣದ ಅಂಗವಾಗಿ ಇವತ್ತು ನಮ್ಮ ಶ್ರೀಮಠದಲ್ಲಿ ಆ, ಈಗಿನ ಪಟ್ಟಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ನಡೆದಾಡುವ ದೇವರು, ಯುವಕರ ಆಶಾಕಿರಣ ಮತ್ತು ವಾಗ್ಮಿಗಳಾಗಿರುವಂಥ ಶ್ರೀ ಸಿದ್ಧಲಿಂಗ ಮಹಾದೇವರವರ ಒಂದು ನೇತೃತ್ವದಲ್ಲಿ ಸರ್ವ ಎಲ್ಲ ನಮ್ಮ ಆ, ಯುವ ಕಮಿಟಿ ಆಗಿರ್ಬೋದು, ಯಡ್ರಾಮಿ ಎಲ್ಲ ಗುರು ಹಿರಿಯರ ಆಶೀರ್ವಾದದೊಂದಿಗೆ ಅವರನ್ನ ಒಂದು ಅವ್ರನ್ನೆಲ್ಲ ಒಳಗೊಂಡು ಇವತ್ತು ನಮ್ಮ ಯಡ್ರಾಮಿ ತಾಲೂಕಿನ ಸರ್ಕಾರಿ ದವಾಖಾನೆಯ ಎಲ್ಲ ನಮ್ಮ ಸಿದ್ದು ಸರ್ ಆಗಿರ್ಬೋದು, ಅವರ ಒಂದು ನೇತೃತ್ವದ ತಂಡ ಮತ್ತು ನಮ್ಮ ಯಡ್ರಾಮಿಯ ಎಲ್ಲ ಮೆಡಿಕಲ್ ಮೆಡಿಕಲ್ಗಳ ಒಂದು ಸಂಘ ಹಾಗೂ ಮತ್ತು ನಮ್ಮ ಡಾಕ್ಟರ್ಗಳ ಸಂಘ ಎಲ್ಲರೂ ಕೂಡಿಕೊಂಡು ಇವತ್ತೊಂದು ಇವತ್ತಿನ ದಿವಸ ಒಂದು ರಕ್ತದಾನ ಶಿಬಿರ ಆಗಿರ್ಬೋದು ಮತ್ತು ಮೆಡಿಕಲ್ ಚೆಕಪ್ ಆಗಿರ್ಬೋದು ಮತ್ತು ಕಣ್ಣಿನ ತಪಾಸಣೆ ಆಗಿರ್ಬೋದು ಮಾಡಿರ್ತಾರೆ. ಇದೆಲ್ಲ ನಮ್ಗೆ ಒಂದು ಖುಷಿ ಕೊಡುವಂತ ವಿಷಯ. ಅದೇ ರೀತಿಯಾಗಿ ಒಂದು ಶಿಬಿರ ಯಾವಾಗಲೂ ಹೀಗೆ ನಡೀಲಿ. ನಮ್ಮ ಶ್ರೀಮಠಕ್ಕೆ ತಮ್ಮ ಎಲ್ಲ ತಾಲೂಕಿನ ಹಾಗೂ ಜಿಲ್ಲಾದ್ಯಂತ ಕರ್ನಾಟಕದಾದ್ಯಂತ ಹೆಸರುವಾಸಿ ಆಗ್ಲಿ ನಮ್ಮ ಶ್ರೀಮಠ ಅಂತೇಳಿ ನಾನು ಕೇಳ್ಕೊಂಡು ಒಂದು ಎರಡು ಮಾತು ಮುಗಿಸ್ತೀನಿ.
ಅಕಾರವೇ ಇಷ್ಟಲಿಂಗವು ಕಾರವೇ ಪ್ರಾಣಲಿಂಗ ಮಕಾರವೇ ಭಾವಲಿಂಗ ಎಂದು ತಿಳಿಸಿದೆ.
ಜೈ ಕರ್ನಾಟಕ.
ಅಕಾರವೇ ಇಷ್ಟಲಿಂಗವು ಕಾರವೇ ಪ್ರಾಣಲಿಂಗ ಮಕಾರವೇ ಭಾವಲಿಂಗ ಎಂದು ತಿಳಿಸಿದೆ. ಲಿಂಗತ್ರಯ ಪೂಜೆ ಮಾಡಿ ನಿನ್ನ ಶರಣೆಂದು ಬೇಡಿ, ಲಿಂಗತ್ರಯ ಪೂಜೆ ಮಾಡಿ ನಿನ್ನ ಶರಣೆಂದು ಬೇಡಿ, ನಿಂತೆನಯ್ಯ ಸಲಹಯ್ಯ ಸಿದ್ಧರಾಮ, ನಿಂತೆನಯ್ಯ ಸಲಹಯ್ಯ ಸಿದ್ಧರಾಮ. ಸಿದ್ಧರಾಮ ಗುರುವೇ ಸಿದ್ಧರಾಮ, ಯೋಗಿಗಳ ಯೋಗಿ ನೀನು ಸಿದ್ಧರಾಮ.